ಅಯ್ಯೋ, ನನ್ನ ಕೊಳ್ಳ ಉಳಿದ ಕೊಳ್ಚೇನೇನಾಯ್ತಪ್ಪ? ಹಾಂ, ಅಯ್ಯೋ ಅಯ್ಯೋ, ಇದೇನಿದು? ನಾನು ಇಲ್ಲಿಗೆ ಬಂದಮೇಲೆ ನೋಡ್ಕೊಂತಾ ಇದ್ದೀನಿ. ಹಾಂ, ಎಲ್ಲಿ ಬಿತ್ತು? ಅಯ್ಯೋ, ಇವಾಗ ಅಮ್ಮಗೆ ಏನಪ್ಪ ಹೇಳಲಿ? ಅಯ್ಯೋ, ನೆನ್ನೆನೇ ಬಿಚ್ಚಿಡು ಅಂತ ಅಂತು. ಅಯ್ಯೋ, ಏನಪ್ಪ ಮಾಡಲಿ ಇವಾಗ? ಅಯ್ಯೋ, ನಮ್ಮಮ್ಮ ಹಿಂಗೆ ಹೇಳ್ಬಿಟ್ರೆ ಇವಾಗ ಏನಿಲ್ಲ, ಸರಿಯಾಗಿ ಊದು ಉಪ್ಪಾಗ್ಬಿಡುತ್ತೆ. ನಿನ್ನ ಜವಾಬ್ದಾರಿನೇ ಇಲ್ಲ ಕಣ್ಪಾಪ ಅಂತೇಳಿ ನಮ್ಮಮ್ಮ ಬೈದು ಬಿಡುತ್ತೆ ನನಗೆ. ಅಯ್ಯೋ, ಏನಾಯ್ತಪ್ಪ? ಅವಾಗಿನ ಇತ್ತು, ಇಲ್ಲಿಂದ ಹೋಗ್ಬೇಕಾದ್ರೆ ಇನ್ನೂ ಇತ್ತು, ನಾನು ನೋಡ್ಕೊಂಡೆ ಅನಿಸುತ್ತೆ. ಆದರೆ ಇವಾಗ ಇಲ್ವಲ್ಲ ನನ್ನ ಕೊಳ್ಳಲ್ಲಿ.
ಏನ್ರಿ, ಏನು ಹಂಗೆ ಹುಡ್ಕಾಡ್ತಾ ಇದ್ದೀರಾ?
ಅಯ್ಯೋ ಮಂದರ, ಏನು ಹೇಳಲಿ, ತುಂಬ ಬೇಜಾರಾಗ್ತೈತೆ ಯಪ್ಪ. ಈ ವಿಷಯ ನಮ್ಮ ಅಮ್ಮಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ, ಇವಾಗ ಯಾವ ಬಾಯಿಂದ ಹೇಳಲಿ ಅದನ್ನು ಅನ್ನಿಸ್ತೈತೆ.
ಯಾಕೆ, ಏನಾಯ್ತು?
ಕೊಳ್ಳಲ್ಲಿದ್ದಿದ್ದು ಕೊಳ್ಚನ್ ಕಾಣಿಸ್ತಾ ಇಲ್ಲ, ಎಷ್ಟು ಬೇಜಾರಾಗ್ತೈತೆ. ಅಯ್ಯೋ, ಇನ್ನೂ ಹೊಸದು. ಅಮ್ಮಗೆ ಹೇಳ್ಬಿಟ್ರೆ ಇವಾಗ ಏನಿಲ್ಲ. ಮೊದಲೇ ನಮ್ಮ ಅಮ್ಮಗೆ ಕೊಡವೆ ಅಂತಂದರೆ ತುಂಬ ಇಷ್ಟ ಅಂತದ್ರಾಗ ಅಲ್ಲ, ಇವಾಗಿನ ಕಾಲದ ರೇಟ್ ಅಲ್ಲ, ಇವಾಗ ಇರೋ ಬಂಗಾರದ ರೇಟಾಗಿ ನಾನು ಹಿಂಗೆ ಕಳ್ಕೊಬಿಟ್ರೆ ಬಂಗಾರನ, ಅಲ್ಲ ಯಾರಾದರೂ ಏನು ಅಂತಾರೆ ಹೇಳು? ನನ್ನ ಕೊಳ್ಳಲ್ಲಿತ್ತು, ಏನಾಯಿತು? ಬೇಜಾರಾಗ್ತೈತೆ ಮಂದಾರ, ಪ್ಲೀಸ್ ಎಲ್ಲೈತೆ ಹುಡುಕ್ತೀಯಾ ಹುಡುಕ್ತೀಯ? ಹಿಂಗೆ ಹೋಗಿ ಹಿಂಗೆ ಹಿಂಗೆ ನಡ್ಕೊಂಡು ಇಲ್ಲಿ ಆಸೆ ಹಿಂಗೆ ಬಂದೆ ನೋಡು ಅಷ್ಟೇ, ಎಲ್ಲೋಯ್ತು ಅಂತ ಗೊತ್ತಿಲ್ಲ.
ಅಲ್ಲ ನೋಡ್ರಿ, ನಿಮಗೆ ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ? ಅಪ್ಪ, ಇವಾಗಿನ ಕಾಲದಾಗೆ ಮೂರು ಮೂರುವರೆ ಲಕ್ಷ ಬೇಕು ಒಂದು ಕೊಳ್ಚೇನ್ ಮಾಡಿಸ್ಬೇಕಂತಂದ್ರೆ. ಅದ್ರಾಗೆ ಅದು ಮೂವತ್ತು ಗ್ರಾಮಿನ ಅಂತ ಹೇಳ್ತಿತ್ತು ಅತ್ತೆ, ಮೂವತ್ತು ಗ್ರಾಮಿನ ಕಣಮ್ಮ ಅಂತ. ಅಂತಂದ್ರೆ ಮೂವತ್ತು ಗ್ರಾಮಿನ ಅಂದರೆ ಅದು ಎಷ್ಟು ಇವಾಗ ಮ್, ಬೆಲೆ ಬಾಳತ್ತೆ ಅಂತ ಏನಾದರೂ ನಿಮ್ಗೆ ಗೊತ್ತಾ?
ಏನು ಮಾಡೋದು, ಹಾಕೊಂಡಿದ್ದೆ ಮನ್ಕೊಂಡು ಹಿಂಗೆ ಎದ್ದೋದ್ನ ನೋಡ್ಕೊಂಡೇ ಇಲ್ಲ. ಏನಾದ್ರೂ ಅದು ಕೊಂಡಿ ಏನಾದರೂ ಬಿಚ್ಕೊಬಿಟ್ಟು ಬಿದ್ದೋಗಿರಬೇಕು ಎಲ್ಲನೋ. ಅಯ್ಯೋ, ನಾನು ನೋಡ್ಕೊಂಡೇ ಇಲ್ಲ, ಎಂಥ ಕೆಲಸ ಆಯ್ತು ಯಪ್ಪ. ಇವು ಅಮ್ಮ ಬೇರೆ ಬಂತು, ಅಮ್ಮಗೆ ಹೇಳ್ಬಿಟ್ರೆ ಏನಿಲ್ಲ ಇವಾಗ.
ಯಾಕ, ಏನಾಯ್ತು ಮಂದಾರ? ನೋಡತ್ತೆ, ಇವ್ರಿಗೊಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಅಯ್ಯಪ್ಪ, ಫೋನ್ ಇಲ್ಲ ಅಂದ್ರಲ್ಲೇ ಇಡ್ತಾರೆ, ದುಡ್ಡು ಇಲ್ಲ ಅಂದ್ರಲ್ಲೇ ಇಡ್ತಾರೆ. ಸ್ವಲ್ಪ ಜವಾಬ್ದಾರಿ ಯಾವುದೇ ಆಗಲಿ, ಯಾವ್ದು ವಸ್ತು ಆಗಲಿ ನಾವು ಜೋಪಾನ ಮಾಡ್ಕೋಬೇಕಣ್ರಿ. ನೀವು ಬರೀ ಹಿಂಗೆ ಮಾಡೋದು ಯಾವ್ದೊಂದು ವಿಷಯದಾಗೆ ಆಗ್ಲಿ ಹೇಳು. ನಾನು ನಾಳೆ ನೋಡಿದ್ದೀನಿ, ಬೆಳಗ್ಗೆ ಫೋನ್ ಹೊರಗೆ ತಗೊಂಬಂದು ಹೊರಗಿಟ್ಟು ಅದೇ ಹೋಗ್ಬಿಟ್ಟವ್ರಿ. ಆ ದುಡ್ಡು ಹಂಗೇನೆ ಎಲ್ಲಂದ್ರಲ್ಲಿ ಇಕ್ತಾರೆ. ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಏನಾಯ್ತು? ಕೊಳ್ಚೇನು ಹಾಕೊಂಡಿದ್ದೆಲ್ಲ ಬಿದ್ದೋಗೈತಂತೆ, ಅದಕ್ಕೆ ಕೊಳ್ಚೇನಿಲ್ಲ, ಎಲ್ಲ ಕಳ್ದೋಗೈತೆ ಅಂತ ಹೇಳ್ತಾ ಇದ್ದಾರೆ. ಯಪ್ಪ ಯಪ್ಪ ಯಪ್ಪ, ಕೊಳ್ಚೇನು, ಅಯ್ಯೋ ಕೊಳ್ಚೇನ್ ಕಳ್ದೈತಿ. ಎಲ್ಲೇ ಪಾಪ, ನೀನೇನಲ್ಲ ನೀನು ಕೊಳ್ಚೇನ್ ಕಾಲಕ್ಕೆ ಬಂದಿದೆಯಲ್ಲೋ. ಇವಾಗ ಬಂಗಾರದ ರೇಟ್ ಎಷ್ಟೈತೆ ಎಂಬುದೇ ನನಗೆ ಗೊತ್ತೈತಿ. ಕಳ್ದೈತಿ ಅಂತ ಸ್ವಲ್ಪ ನಾನು ಹೇಳ್ದೆ, ಮೊನ್ನೆಸ್ಲಿ ಹೇಳ್ದೆ ಕಣಪ್ಪ, ಹ್ಮ್, ಬಿಚ್ಚಿಕಪ್ಪ ಅಂತ. ಬಿಡಮ್ಮತ್ತ ಆಮೇಲೆ ಬಿಚ್ಚಿಕ್ನಿ ಅಂತ ಅಂದ, ಬಿಚ್ಚಿಕ್ಲೇ ಇಲ್ಲ, ಮರ್ತೇ ಬಿಟ್ಟ. ಅದಕ್ಕೆ ಮತ್ತೆ ಯಪ್ಪ, ನಿಮಗೆಲ್ಲ ನಿಮ್ಮ ಅಪ್ಪ ಕೊಡಕ್ಕೂ ನನಗೆ ಭಯವಾಗುತ್ತೆ. ಆತನಾಗಲಿ ಉಂಗುರ ಆಗಲಿ ಕೊಳ್ಚೆನಾಗಲಿ ಯಾತನ ಕೊಡಕ್ಕೆ ನನಗೆ ಭಯವಾಗುತ್ತೆ. ಈಗ ಹಿಂಗೆಲ್ಲ ನಾನು ನೀಗ್ಲಿಕ್ಕೆ ಬಂದರೆ ಓತು ನೋಡು, ಎಲ್ಲೈತು ಹುಡಿಕ್ಯಾಂಬ.
ಹೋಗತ್ತ, ಬರೀ ಹಿಂಗೆ ಮಾಡ್ಕೊಂಬದೆ ಕಣ್ ಪಾಪ, ಜವಾಬ್ದಾರಿ ಇಲ್ಲ ಕಣೋ, ಜವಾಬ್ದಾರಿ ತಗೋಬೇಕು. ಹಾಂ, ನಾನು ಅದಕ್ಕೆ ಮತ್ತೆ ಇವ್ರಿಗೆಲ್ಲ ಯಾತು ಬೇಡ ಗಂಡಸ್ರಿ ಒಡವೆ ಅಂಬದು ಇದಕ್ಕೆ ಮತ್ತೆ ನಾನು. ನಾವಾದ್ರೆ ಹೆಣ್ಮಕ್ಳು ಇನ್ನೂ ಸ್ವಲ್ಪ ಜೋಪಾನ ಮಾಡ್ಕೊಂತೀವಿ, ಜೋಪಾನ ಮಾಡ್ಕೋಬೇಕು. ಬೆಳಗ್ಗೆ ಹಂಗೆ ಫೋನ್ ತೆಗ್ದು ಇಲ್ಲಿಕ್ಕೆ ಅದೇ ಹೋಗಿದ್ದೀರ, ನಾನು ಬಂದು ತಗೊಳೋದು ಎಷ್ಟೊತ್ತಾಯ್ತು ಗೊತ್ತಾ? ನೋಡೋಣ ತಗೊಂತಾರೆ ಅಂದ್ರೆ ಏನು ಹಾಂ ಹಿಂಗೆ ಪುಕ್ಸಟ್ಟೆ ಬರ್ತಾವ ಅವ ಏನು ಫೋನು ಬಿಡು ತಗೊಂಡ್ರಾಯ್ತು, ಕಳೆದ್ರೆ ಅಂತ ಅಂದ್ರೆ ನಿನ್ನ ದುಡ್ಡೇನು ಎಲ್ಲಿಂದ ಬರಂಗೈತೆ? ಹೋಗು, ಎಂಥ ಕೆಲಸ ಮಾಡ್ಕೊಂಡು ಬರೇ ಹಿಂಗೆ ಮಾಡ್ಕೊಂಬದೆ. ಏ ಇವನು ಯಾವ ವಿಷಯದಾಗಲಿ ಹಿಂಗೆ ಕಣಮ್ಮ ಮಂದಾರ, ನನಗೇನನ ಹೇಳೋ ಅರ್ಥನೇ ಆಗಲ್ಲ. ಎಷ್ಟು ಸಾರಿ ಹೇಳ್ತೀನಿ ಎಲ್ಲ ವಿಷಯನೂ ಅವನಿಗೆ ಅರ್ಥನೇ ಆಗಲ್ಲ ಬಿಡು. ಹ್ಞೂ ಇವಾಗ ನೋಡಿ ಎಷ್ಟೊಂದು ಇವಾಗ ದುಡ್ಡು ಅದು ಬಂಗಾರ ಇವಾಗ ರೇಟ್ ಹಾಕಿ ಕುಕ್ಕಣೈತೆ, ಒಂದು ಗ್ರಾಮ್ ತಾಮಕ್ಕಾಗಲ್ಲ ಅಂತಂದ್ರೆ ಮೂವತ್ತು ಗ್ರಾಮಿನ ಕೊಳತೆ ನೀನು ಕಳ್ಕೊಂಡಿದೀಯಲ್ಲ. ಆ ಹೋಗು, ಇವಾಗಂತೂ ನನಗಂತೂ ಭಾಳ ಬೇಜಾರಾಯ್ತು ಕಣೋ.
ಅಮ್ಮ, ನಾನು ನೋಡ್ಕೊಂಡೆ ಅನಿಸುತ್ತೆ. ನಾನು ಹೋಗ್ಬೇಕಾದ್ರೆ ಇತ್ತೋ ಇರಲಿಲ್ವೋ? ನನ್ನ ಮನೆ ಕಂಡಾಗ ಏನಾದರೂ ಅಮ್ಮ ಮನೆ ಕಂಡಿರತ್ತಾಗ ಹಾಸಿಗೆ ಮೇಲೆ ಏನಾದರೂ ಬಿದ್ದೈತಾ?
ಇಲ್ಲಪ್ಪ, ಇವಾಗಿನ ಹಾಸಿಗೆ ಮ್ಯಾಗಳದೆಲ್ಲ ಕೊಡವಿ ಎಲ್ಲ ಕಸ ಹೊಡೆದಾಕಿ ಬಂದೆ, ಏನೂ ಇಲ್ಲ. ಹಾಸಿಗೆ ಮೇಲೆ ಇದ್ದಿದ್ರೆ ನಾನು ತಗೊಂತಿರ್ಲಿಲ್ವಾ, ನನಗೆ ಸಿಗ್ತಾ ಇರ್ಲಿಲ್ವಾ? ಹೋಗ್ರಿ, ಎಂಥ ಕೆಲಸ ಮಾಡ್ಕೊಬಿಟ್ರಿ, ಭಾಳ ಸಿಟ್ಟು ಬತ್ತೈತೆ. ಹ್ಞೂ ಜವಾಬ್ದಾರಿಯಿಂದ ಇಕ್ಕೋಬೇಕಯ್ಯಪ್ಪ. ಇವಾಗಿನ ಕಾಲದಾಗ ಇಷ್ಟು ಇಷ್ಟು ಒಂದು ಮೂಗ್ನತ್ ಕಲ್ಕೊಂಡ್ರು ತಗೊಳಕ್ಕಾಗಲ್ಲ ಅಂತ ಕಾಲ ಇವಾಗಿನ ಕಾಲ. ಅಂತದ್ರಾಗೆ ಅತ್ತೆ ಅವಾಗ ಹೆಂಗೋ ಕಡಿಮೆ ಇದ್ದಾಗ ನಿನ್ಗೊಂದು ಮಾಮಗೊಂದು ಎಲ್ಲಾರ್ಗು ಒಂದೊಂದು ಕೊಳ್ಚೆನ್ ಮಾಡ್ಸೈತೆ ಹೆಂಗಾರ. ಅತ್ತೆಗೊಂದು ಮಾಡಿಸ್ಕೊಂಡೈತೆ, ಮೂರು ಕೊಳ್ಚೆನ್ ಮಾಡಿಸ್ಕೊಂಡೈತೆ ಹೆಂಗೋ ಅತ್ತ ಮಾಡ್ಸಿರೋದಕ್ಕೆ ಎಷ್ಟೋ ವಾಸಿ ಅತ್ತ. ಬಾವುಗೂ ಕೊಟ್ಟಿದ್ದೆ ನಾನು, ಹಾಕೆಂಬ್ಲಿಲ್ಲ ಬಿಡು ಅವರೇ ಹಾಕೆಂಬ್ಲಿ ಪಾಪ ಅಂತ. ಅವ್ರು ನೆನ್ನೆ ಪಾಪ ಬಿಚ್ಕೊಟ್ರು. ಇವನ್ಗೆ ಹೇಳ್ದೆ, ಇವನ್ ಬಿಡತ್ತ ಅಂತ ಸುಮ್ಮನೆ ಅದು ಬಿಚ್ಚಲಿಲ್ಲ. ಅದೇ ನಾನೆಲ್ಲಾರು ಇದ್ರಲ್ಲ ಬಿಡತ್ತ ಬಿಚ್ಕೊಡ್ತಾನೆ, ಹಾಕ್ಯಂಡ್ರೆ ಹಾಕ್ಯಂಬ್ಲೇಳು ಅಂತ ಅಂದೆ. ಪಾಪ ಉಂಗ್ರನ ಅದನ್ನೆಲ್ಲ ಬಿಚ್ಕೊಡಪ್ಪ, ಮುಂದಾಗಿ ಬಿಚ್ಕೊಡು. ನಿನ್ಗಳಪ್ಪ ಬರೇ ಹಿಂಗೆ ಮಾಡೋದೆ ಕಣ. ಏ ಹೋಗು,
ಅಮ್ಮ ಏನು ಮಾಡೋಣಮ್ಮ ಇವಾಗ?
ಏನು ಮಾಡೋಕ್ಕಾಗಲ್ಲ. ಏನು ಮಾಡೋಣ ಅಂದರೆ ಹುಡ್ಕೊಂಡು ಹೋಗ್ಬೇಕು, ನೀವು ಬಂದಿರೋ ದಾರಿನೇ ಹುಡುಕ್ಬೇಕು ಅಷ್ಟೇನೆ. ಯಾಕೇನಾಯ್ತು, ಯಾಕೆ ನಮ್ಮ ಪಾಪಗೆ ಹಂಗೆ ಬೈತಾ ಇದ್ದೀರಾ? ಯಾಕೆ ಭೂಮಿ ನೋಡಕ್ಕೆ ಕೊಳ್ಳಾಗ ಹಾಕಿರೋದು ಕೊಳ್ತೇನೆಲ್ಲ ಕಳಕೊಂಬಂದವನೇ, ಎಲ್ಲಿ ಬೀಳ್ತಾವ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅದು ನೋಡ್ಕೋಬೇಕು ಅಂಬೋದು ಬೇಡವೆ? ಅವಾಗ ಅವಾಗ ಕೊಂಡಿ ಹೆಂಗೈತೆ ಏನು ಎಲ್ಲ ನೋಡ್ಕೋಬೇಕು, ಹಿಂಗೆ ಮಿಕ್ಕಿ ಅಂತ ಇರಬೇಕು ಕೊಂಡಿನ ಎಲ್ಲ ನೋಡ್ಕೊಂಡು ಅದ್ಮಿಕಬೇಕು. ಇವಾಗಿನ ಕಾಲ ತಾಮಕ್ಕಾಗುತ್ತೇನಪ್ಪ, ಅದಕ್ಕೆ ಮತ್ತೆ ಗಂಡಸ್ರಿಗೆ ಒಡವೆನೇ ಕೊಡಬಾರ್ದು ಅನ್ಸುತ್ತೆ. ಅಲ್ಕಂಡು ಪಾಪ ನೋಡ್ಕೋಬೇಕಿಲ್ಲೇನಪ್ಪ?
ನೋಡ್ಕೊಂಡೆ ಕಣಮ್ಮ, ಹೆಂಗೆ ಅದು ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ನಾನು ಈಗ ಆಗ ಅತ್ಲಾಗ ಹೋಗಿ ಬರಬೇಕಾದ್ರೆ ಈಗ ಬಂದು ಹಿಂಗೆ ಕೊಳ್ಳು ನೋಡ್ಕೊಂತೀನಿ, ಇಲ್ಲ ಯಾಕೆ ಅಂತ ಯಾಕೋ ಕೊಳ್ಳೆಲ್ಲ ಪಿಚ್ಚ ಅನ್ನಿಸ್ತಾ ಐತಲ್ಲ, ಯಾಕೆ ಏನು ಅಂತ ಹಿಂಗೆ ನೋಡ್ಕೊತಾ ಇದ್ದೀನಿ. ಆವಾಗ ನನಗೆ ಕೊಳ್ಳು ಚೆನ್ನ ಕಾಣಿಸ್ತಾ ಇಲ್ಲ ಅಂತ ಗೊತ್ತಾಯಿತು. ಈಗ ಹಿಂಗೆ ಬಂದಿರೋ ದಾರಿಗೆ ಇಲ್ಲೆಲ್ಲ ನೋಡ್ಕೊಂಬರ್ಲೆ.
ಅಪ್ಪ ನೋಡೋಣ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ, ಜವಾಬ್ದಾರಿಯಿಂದ ನಾ ಇಕ್ಕೆಬೇಕಣಪ್ಪ ಪಾಪ. ಇವಾಗಿನ ಕಾಲದಾಗೆ ಬಂಗಾರ ತಗೊಂಬಕ್ಕಾಗಲ್ಲ, ಸುಮ್ಮನೆ ಬಿಚ್ಚಿಸ್ಕೋಬೇಕಿಲ್ಲೇನೋ ಭೂಮ, ಸುಮ್ಮನೆ ನೆನ್ನೆಸ್ಲೇನೆ ಪಾಪ ಅವನು ಬೈತೀರ ಇವಾಗ ನೋಡು, ಪಾಪ ಅವನು ಬೈಸ್ಕೋಬೇಕು. ನೀವು ನೆನ್ನೆಸು ಬಿಚ್ಚಿಕ್ಕೆಮದ ನಮ್ಮ ರಂಜಕ ಅಂತ ಅಂದ್ರು ಏನಂದ್ರು ಅವನು ಬಿಟ್ಕೊಡಲ್ಲ ನೋಡಪ್ಪ. ಹಾಂ, ಎಂಥ ಪರಿಸ್ಥಿತಿನೇ ಬರಲಿ ಮಗನ್ ಮಾತ್ರ ಬಿಟ್ಕೊಡಲ್ಲ. ಅಲ್ಕಂಡು ಬಂದಾರ ನೀನೇ ನೆನ್ನೆ ಸ ತಾತ ಬಿಟ್ಕೊಡು, ನೀನು ತೆಗ್ದಿಕ್ತೀನಿ ಅಂತ ಇಸ್ಕೊಂಡು ನಿಮ್ಮ ಅತ್ತೆ ಕೈಗೆ ಕೊಡ್ಬೇಕಾ? ಹ್ಞೂ ನೀವು ಅಂತಾರೇನಿ ಇಸ್ಕೊಂಡು ತೆಗ್ದಿಕ್ಕದ್ಬಿಟ್ಟು ಸುಮ್ಮನೆ ಹುಡ್ಗನ್ ಕೊಳ್ಳಕ್ಕೆ ಹಾಕ್ಬಿಟ್ಟಿದ್ರು. ಅವ್ರಿಗೆ ಹೆಂಗೆ ನೋಡ್ಕೊಂಬಕ್ಕಾಗುತ್ತೆ ಹೇಳು? ಅವ್ರೇನೇನು ದಿನ ಹಾಕ್ಯಮಲ್ಲ, ಹೆಂಗಸ್ರು ಅಂತಾರೆ ಆದ್ರೆ ನೋಡ್ಕೊಂತಾರೆ, ಗಂಡಸ್ರು ಏನು ದಿನ ಹಾಕ್ಯಮಲ್ಲ, ಯಾವಾಗ ಫಂಕ್ಷನಾಗ ಹಾಕ್ಯಂತಾರೆ, ಅವರಿಗೆ ಅಷ್ಟೊಂದು ಗೊತ್ತಾಗಲ್ಲ. ನೀವು ಹೆಂಗಸ್ರಾದರೂ ಜವಾಬ್ದಾರಿಯಿಂದ ಇಸ್ಕೊಂಡು ಎತ್ತಿಕ್ಕೆಬೇಕು. ಅಯ್ಯೋ ನೀನು ನಾನು ಹೆಂಗೆ ಕೇಳೋಣ ಹೇಳತ್ತೆ? ಹಾಂ, ನಾನೇನು ನೆನ್ನೆ ಮನೆ ಬಂದು ಕೊಡು ಕೊಳ್ಚೆನ ಅಂತ ಹೇಳಿ ನಾನು ಕೇಳೋಕ್ಕಾಗುತ್ತಾ? <laughs> ಅಲ್ಲ ನೀವೇ ಹೇಳ್ರಿ, ನೀವು ಏನು ಹೇಳಿ, ನೀವು ಹೆಂಗೆ ನನಗೆ ಹೇಳ್ತಾ ಇದ್ದೀರೇನೋ. ಮತ್ತೆ ಅನ್ಕೊಂಬತ್ತೆ, ಅಯ್ಯೋ ನೋಡಿ ನನ್ನ ಮಗನ ಕೊಳ್ಳಗಳು ಅಲ್ಲೇ ಕೊಳ್ಚೆನ್ ಕೇಳ್ತಾ ಇದ್ದಾಳೆ ಇವಳು ಅಂತ ಅನ್ಕಮಲ್ವೇ? ಅಲ್ಲ ನೀವು ಬಂದ ಇಟ್ಕೆನೆ ಎತ್ತಿಕ್ಕಿದ್ರೆ ಸರಿ ಹೋಗೋದು. ಹ್ಞೂ ತೆಗ್ದಿಕ್ಕಿ ಕೊಡಪ್ಪ ಅಂತ ನೀನು ಭೂಮಿ ಇಸ್ಕೊಂತಿದ್ದಮ್ಮ, ನೀನು ಯಾಕೆ ಸುಮ್ಕಾಗಿದೀಯ? ಇಸ್ಕೊಂಬದ್ಬಿಟ್ಟು ನೋಡ ಹುಡುಗ ಮಕ ಸಣ್ಣ ಮಾಡ್ಕೊಂತ ನಾನು ನೋಡೋಕ್ಕಾಗಲ್ಲ ಹುಡುಗನ್ನ. ಹೋಗತ್ತ ಸುಮ್ಕಿರಪ್ಪ ಪಾಪ, ನೋಡೋಣ ಸುಮ್ಮನಿರು, ಇಲ್ಲೆಲ್ಲ ಬಂದಿರೋದಾರೆಗೆಲ್ಲ ನಾನು ಇರುತ್ತೇನ ನೋಡ್ಕೊಂಡು ಹೋಗೋಣ ಸುಮ್ಮನಿರು. ಒಳಗೆಲ್ಲ ನೋಡಕ್ಕಿಲ್ಲ, ಮನಿಕೊಂಡಿರೋ ಜಾಗದಾಗೆಲ್ಲ ಐತೇನ, ಒಳಗೆಲ್ಲ ನೋಡ್ಬೇಕಾಯ್ತೇನ ಪಾಪ. ಯಾಕ ತೆಗ್ದಿದ್ದೇನ ನೀರು ಪರ್ ಒಯ್ಕೆಮಕ್ಕೆ ಅನ್ಕನ ನೀರು ಒಯ್ಕೊಂಡಲ್ಲ ಅವಾಗಲೇ?
ಇಲ್ಲ ಕಣಮ್ಮ, ಇತ್ತು ಸ್ನಾನ ಮಾಡ್ಕೋಬೇಕಾರೆ ನಾನು ನೋಡಿದ್ನಲ್ಲ, ಸ್ನಾನ ಮಾಡ್ಕೋಬೇಕಾರೆ ಇತ್ತು, ನಾನೇನು ತೆಗ್ದಿಕ್ಕಲ್ಲ, ನಿನ್ನೇನಕ್ಕೆ ತೆಗ್ದಿಕ್ಕನ ಅಂತ ನಾನು ಮೊನ್ನೆನೂ ಒಯ್ಕೊಂಡಿದ್ದೀನಿ. ಬರೀ ಹಿಂಗೆ ಶೆಕಿಗೆ ಹಿಂಗೆ ಸ್ವಲ್ಪ ಸೋಪ್ ಹಾಕಿ ಮೈ ಒರೆಸ್ಕೊಂಡ್ರೆ ಅಷ್ಟೇ, ಏನು ಮೈ ಏನು ಕೊಳೆ ಆಗಿರಲಿಲ್ಲ ಅಂತ ನಾನೇನು ತೆಗಿಲಿಲ್ಲ. ಏನು ಕೊಳೆಗಳೆ ಆಗಿದ್ರೆ ಮಾತ್ರ ತೆಗಿತಿದ್ದೆ, ಏನಂತ ಕೊಳೆ ಆಗಿರಲಿಲ್ವಲ್ಲ ಅದಕ್ಕೆ ಹಂಗೆ ಸೋಪ್ ಹಾಕೊಂಡು ಉಜ್ಕೊಬಿಟ್ಟೆ ನಾನು. ಏನು ನಾನು ತೆಗಿಯೋಕ್ಕೆ ಹೋಗಲಿಲ್ಲ. ಇತ್ತು ಸ್ನಾನ ಮಾಡ್ಕೊಂಡು ಬಂದಮೇಲೂ ನೋಡಿದೆ, ನೋಡ್ಕೊಂಡು ಹಿಂಗೆ ತಿರ್ಗಿಸ್ಕೊಂಡೆ, ತಿರ್ಗಿಸ್ಕೊಂಡು ಡಾಲರೆಲ್ಲ ಉಲ್ಟಾ ಇತ್ತು, ಅದನ್ನು ಸರಿ ಮಾಡಿಕೊಂಡೆ. ಮನ್ಕೊಂಡಿದ್ನಪ್ಪ, ಮನ್ಕೊಂಡು ಹಿಂಗೆ ಎದ್ದು ಹೋದೆ. ಆವಾಗ ಏನಾಯಿತು ಅಂತಲೇ ಗೊತ್ತಾಗ್ತಾಯಿಲ್ಲ.
ಯಾಕೆ ಏನಾಯ್ತು? ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಅಕ್ಕ, ಕೊಳಚನ್ ಕಳ್ಕೊಂಡವ್ರೆ ಕಣೆ, ಅವಾಗಿಂದನೂ ಅದನ್ನೇ ಮಾತಾಡ್ತಾ ಇದೀವಿ. ಯಪ್ಪ ನೋಡ್ತೀನಿ ತಡಿಯ, ಬಾ ಪಾಪ ತೋರ್ಸು ಬಾ, ಎಲ್ಲಿ ಎಲ್ಲೆಲ್ಲಿ ಓಡಾಡಿದ್ದೆ ಬಾರಪ್ಪ ತೋರಿಸ್ ಬಾರಪ್ಪ.
ಇದು ಇಲ್ಲ ಕಣಮ್ಮ, ಈಗ ಇಲ್ಲಿ ಹಿಂಗೆ ಹಿಂಗೆ ಹೋಗಿ ಹಿಂಗೆ ಬಂದೆ, ನಡಿ ನೋಡೋಣ. ಇಲ್ಲ ಹಸಿ ಹೋದೆ, ಹಿಂಗೆ ಬಂದೆ. ನಾನೇನೇನು ಎಲ್ಲೂ ಹೋಗ್ಲಿಲ್ಲಪ್ಪ, ಮನೆ ಕಂಡಿದ್ದ ಈಗ ಹಿಂಗೆ ಬಂದ, ಹಿಂಗೆ ಸುಮ್ಮನೆ ಹಿಂಗೆ ಓಡಾಡಿದೆ ಅಷ್ಟೇ, ಎಲ್ಲೂ ನಾನು ಹೋಗಲೇ ಇಲ್ಲ. ನೋಡು ಇಲ್ಲೆಲ್ಲನ ಬಿದ್ದೈತೇನೋ, ಯಾರೂ ಬರಲಿಲ್ಲ ಪಾಪ ಅವಾಗಿಂದನ.
ಓ ಅಲ್ಲ, ಇವಾಗಿನ ಕಾಲದಾಗೆ ಎಷ್ಟು ಬಂಗಾರದ ರೇಟು ಅಲ್ಲ ನೋಡು ಅಂತಂದ್ರೆ ಕೊಳ್ತೇನು ಕಳ್ಕೊಂಡ್ರೆ ಇವನಿಗೊಂದಿಟ್ಟು ಜವಾಬ್ದಾರಿ ಇಲ್ಲ. ಒಂದಿಟ್ಟು ನಮ್ಮ ಹುಡುಗ ಯಾತಂದ್ರೆ ಅದನ್ನೆಲ್ಲಂದ್ರೆ ಅಲ್ಲೇ ಬಿಡ್ತಾನೆ. ಯಾತನಾಗಲಿ ಸ್ವಲ್ಪ ಜವಾಬ್ದಾರಿ ಎಂಬುದು ಬರ್ಬೇಕು, ಜವಾಬ್ದಾರಿ ಎಂಬುದು ಬಂದರೆ ಇವನಿಗೆ ಅವನೊಂಥರ ಹೇಳತ್ತ ಯಾಟ್ ಹೇಳಿರೋ ಅಷ್ಟೇ ನ್ಯೂಸ್ ಪಟನ ಹೇಳಿ ಯಾತನ ವಸ್ತನ್ ಪಾಪ ಜವಾಬ್ದಾರಿಯಿಂದ ಇಕ್ಕೇಳಪ್ಪ ಜವಾಬ್ದಾರಿಯಿಂದ ಇಕ್ಕೇಳಪ್ಪ ಅಂತಂದ್ರೂ ಕೇಳಲ್ಲ, ಬೇಜಾರಾಗುತ್ತೆ ಹಿಂಗೆಲ್ಲ ಆಗ್ಬಿಟ್ರೆ. ನೋಡಿದ್ರಲ್ಲ ವೀಕ್ಷಕರೇನು ತೋರ್ದು ಕೊಳ್ಚೇನು ಕಳೆದೈತೆ, ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಅವ್ರ ಜವಾಬ್ದಾರಿನೇ ಇಲ್ಲ, ಏನೇ ಆಗಲಿ ಫೋನೇ ಆಗಲಿ ಅಲ್ಲೇ ಅಂದ್ರೆ ಅಲ್ಲೇ ಬಿಡ್ತಾರೆ. ಒಂಥರ ನೆಗ್ಲೆಟು, ಯಾವುದೇ ಒಂದು ವಸ್ತು ಆಗಲಿ ನೀಟಾಗಿ ಇಕ್ಕಮಲ್ಲ. ನನಗೆ ಅದೇ ಸಿಟ್ಟು ಇವ್ರ ಮೇಲೆ. ಯಾವ ವಸ್ತುನೂ ನೀಟಾಗಿ ಇಟ್ಕೊಂಬಲ್ವಲ್ಲಪ್ಪ, ನೀಟಾಗಿ ಇಟ್ಕೋಬೇಕು. ಯಾವುದೇ ಆಗಲಿ ಬೆಲೆ ನಾವು ಅದು ನಮ್ಗೆ ಆ ವಸ್ತು ಈಗ ಒಂದು ಫೋನೇ ಆಗಲಿ ಅವಳು ಒಂದು ಪರ್ಸೇ ಆಗಲಿ ನಮ್ಮದು ಜವಾಬ್ದಾರಿಯಿಂದ ಎಲ್ಲೋದ್ರೂ ನಾವು ಜವಾಬ್ದಾರಿಯಿಂದನೇ ಎಲ್ಲ ಕಾಪಾಡ್ಕೋಬೇಕು. ಅಂತದ್ರಾಗೆ ಇವ್ರಿಗೊಂದು ಸ್ವಲ್ಪ ಬಿಡು ಅಲ್ಲೈತೆ ಅದನ್ನ ಯಾರು ತಗೊಂತಾರೆ ಅಂಬ ಅಂತ ಬುದ್ಧಿ ಇವ್ರ ಹತ್ರ. ಸ್ವಲ್ಪ ಜವಾಬ್ದಾರಿಯಿಂದ ಯಾವ ವಸ್ತುನೂ ಕಾಪಾಡ್ಕೊಂಬಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.